ಪಾಕಿಸ್ತಾನದ ಉಗ್ರರ ಅಡಗುದಾಣ ಭಾರತೀಯ ಸೇನೆಯಿಂದ ದಾಳಿ ಹಿನ್ನೆಲೆಯಲ್ಲಿ ಮಂಗಳೂರಿನಲ್ಲಿ ಕಾಂಗ್ರೆಸ್ನ ಕಾರ್ಯಕರ್ತರಿಂದ ಪಟಾಕಿ ಸಿಡಿಸಿ, ಸಿಹಿತಿಂಡಿ ವಿತರಿಸಿ, ಪರಸ್ಪರ ಸಿಂಧೂರ ಹಚ್ಚಿ ಸಂಭ್ರಮಾಚರಣೆ ಮಾಡಲಾಯಿತು. ಭಾರತೀಯ ಸೇನೆಗೆ ಜೈಕಾರ ಕೂಗಿದ ಮೂಲಕ ಹರ್ಷ ವ್ಯಕ್ತಪಡಿಸಿದ್ದಾರೆ ಕಾರ್ಯಕರ್ತರು.
ಜೈ ಹಿಂದ್, ಭಾರತ್ ಮಾತಾ ಕಿ. ಭಾರತೀಯ ಸೇನೆಗೆ, ಪಾಕಿಸ್ತಾನವನ್ನು ಬಗ್ಗು ಬಡಿದ ಭಾರತೀಯ ಸೇನೆಗೆ, ಪಾಕಿಸ್ತಾನವನ್ನು ಬಗ್ಗು ಬಡಿದ ಭಾರತೀಯ ಸೇನೆಗೆ ಜಯವಾಗಲಿ, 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 ಜಯವಾಗಲಿ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಜೈ ಹಿಂದ್, ಜೈ ಹಿಂದ್, ಜೈ ಹಿಂದ್. ಮೇಡಮ್, ನಮ್ಮ ಭಾರತೀಯ ಸೇನೆ ಇವತ್ತು ಪಾಕಿಸ್ತಾನಕ್ಕೆ ದಾಳಿ ಮಾಡಿದ.
ಭಾರತೀಯ ಸೇನೆ ನಮ್ಮ ಹೆಮ್ಮೆಯ ಸೇನೆ. ಯಾವತ್ತೂ ಕೂಡ ನಮಗೆ ಬಲವಾದ ನಂಬಿಕೆ ಇತ್ತು. ಅದನ್ನು ಇವತ್ತು ನಂಬಿಕೆಯನ್ನು ಅವರು ಉಳಿಸಿಕೊಟ್ಟಿದ್ದಾರೆ. ಇವತ್ತು ನಮ್ಮ ಸೇನೆ ನಾವೆಲ್ಲರೂ ಹೆಮ್ಮೆ ಪಡುವಂತೆ ನಿನ್ನೆ ಬೆ ಇವತ್ತಿನ ಬೆಳಗಿನ ಜಾವ ಕಾಶ್ಮೀರದ ಆಕ್ರಮಿತ ಭಾರತ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದಲ್ಲಿ ಹಾಗೆಯೇ ಪಾಕಿಸ್ತಾನದ ಕೆಲವು ಉಗ್ರಗಾಮಿಗಳ ಏನು ತಾ ಜ ತಾಣಗಳಿದೆ, ಇದನ್ನು ಗುರಿಯಾಗಿಸಿ ಅಲ್ಲಿ ಸುಮಾರು ಮೂವತ್ತಕ್ಕೆ ಮೂವತ್ತೈದಕ್ಕೂ ಮಿಕ್ಕಿ ಉಗ್ರರನ್ನು ಕೊಂದು ಹಾಕಿರುವಂತದ್ದು ಬಹುಶಃ ಭಾರತಕ್ಕೆ ಸಿಕ್ಕಂತ.